ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಕ್ರಿಕೆಟ್ನ ಇಷ್ಟಪಡದೇ ಇರುವಂಥವ್ರು ಯಾರೂ ಇಲ್ಲ. ಅದರಲ್ಲೂ IPL ಪ್ರಾರಂಭವಾದರೆ ಮಾತ್ರ ಕ್ರಿಕೆಟ್ ಪ್ರೇಮಿಗಳಿಗೆ ಹಬ್ಬನೋ ಹಬ್ಬ. ಸ್ನೇಹಿತರೆ, ನೀವು ಅನ್ಕೋತಿದ್ದೀರಾ ಏನಿದು gruhalakshmi ಬಗ್ಗೆ ತಮ್ಮನೇಲಿ ಹಾಕ್ಕೊಂಡಿದ್ದಾರೆ, gruhalakshmi ಬಗ್ಗೆ ಹೇಳ್ತಾರೆ ಅಂದರೆ ಕ್ರಿಕೆಟ್ ಬಗ್ಗೆ ಹೇಳ್ತಿದ್ದಾನಲ್ಲ ಇವನು ಅಂತ ಅನ್ಕೋತಾ ಇದ್ದೀರಾ. ಸ್ನೇಹಿತರೆ, ಖಂಡಿತ ಈ ಗೃಹಲಕ್ಷ್ಮಿಗೂ ಮತ್ತು ಈ ಕ್ರಿಕೆಟ್ಗೂ ಒಂದು ಸಣ್ಣ ಸಂಬಂಧ ಇದೆ. ಸಂಬಂಧ ಏನಂದರೆ, ಈ ಎರಡಕ್ಕೂ ಸಂಬಂಧಪಟ್ಟಂಗೆ ಒಬ್ಬರು ಒಂದು ಮಾತನ್ನು ಹೇಳಿದ್ದಾರೆ. ಅದು ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದನ್ನು ನೋಡಿ ಆಮೇಲೆ ಈ ಗೃಹಲಕ್ಷ್ಮಿಗೂ ಈ ಕ್ರಿಕೆಟ್ಗೂ ಏನು ಸಂಬಂಧ, ಏನಕ್ಕೋಸ್ಕರ ನಾನು ಇದ್ರ ಬಗ್ಗೆ ಹೇಳಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ.
204 ಪಂಜಾಬ್ನವರು ಮಾಡಿದರು, 204 ಮುಂಬೈನವರು ಮಾಡಿದ್ರು. ಮ್ಯಾಚ್ ಟೈ ಆಯಿತು. 11:30 ಗಂಟೆ ರಾತ್ರಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಡೀ ಮ್ಯಾಚನ್ನೇ ಮತ್ತೆ 20-20 ಓವರ್ ಮ್ಯಾಚನ್ನೇ ಇಡೀ ಮತ್ತೆ ಆಡಿಸಿದ್ರು. ಆಯಿತು ಅಂತ ಇಂಟ್ರೆಸ್ಟು, ರಾತ್ರಿ ಎಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡೆ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ ಕ್ರಿಕೆಟ್ ಮ್ಯಾಚ್ನಲ್ಲಿ ಯಾವತ್ತಾವತ್ತ ಯಾವ್ಯಾವ ತಂಡ ಎಷ್ಟು ಸ್ಕೋರ್ ಹೊಡೆಯುತ್ತೆ, ಎಷ್ಟು ರನ್ನಿಂದ ಗೆಲ್ಲುತ್ತೆ, ಎಷ್ಟು ರನ್ನಿಂದ ಸೋಲುತ್ತೆ ಅನ್ನೋದು ಕ್ರಿಕೆಟ್ ನೋಡುವಂಥ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಆದರೆ ನಮ್ಮ ಲಕ್ಷ್ಮಿ ಮೇಡಮ್ ಏನು ಹೇಳಿದ್ರು, ಅವರು ನೋಡಿದ್ದಂಥ ಪಂಜಾಬ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯ ಟೈ ಆಯ್ತಂತೆ, ಮತ್ತೆ ಸೂಪರ್ ಓವರ್ ಆಗುತ್ತೆ ಅಂತ ವೆಯ್ಟ್ ಮಾಡಿದ್ರಂತೆ. ಆದರೆ ಮತ್ತೆ 20 ಓವರ್ನ ಸೂಪರ್ ಓವರ್ ಆಗಿ ಮತ್ತೆ ಆಡಿಸಿದ್ರಂತೆ. 20 ಓವರ್ ಮ್ಯಾಚು ಮತ್ತೆ ಪೂರ್ತಿ ಆಡಿಸಿದ್ರಂತೆ. ಇದು ಕ್ರಿಕೆಟ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಅವರ ಪ್ರಕಾರ ಮಾತ್ರ ನಡೆದಿರುವಂತಹ ಒಂದು ಘಟನೆ. ಇದು ಹಸಿ ಹಸಿ ಸತ್ಯ. ಅಂದರೆ ಇದು ಇಡೀ ಕರ್ನಾಟಕದ ಜನತೆ ನೋಡ್ತಿರ್ತಾರೆ, ಏನು ಅನ್ಕೋತಾರೆ ಅಂತ ಕೂಡ ಅವ್ರಿಗೆ ಅನ್ನಿಸ್ತೇನೆ ಇಂಥ ದೊಡ್ಡ ಸುಳ್ಳನ್ನು ಹೇಳ್ತಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಅವತ್ತು ಮೊದಲು ಬ್ಯಾಟಿಂಗ್ ಮಾಡಿದ್ದು ಮುಂಬೈ ಇಂಡಿಯನ್ಸು, ನಂತರ ಬ್ಯಾಟಿಂಗ್ ಮಾಡಿದ್ದು ಪಂಜಾಬ್. ಮುಂಬೈ ಇಂಡಿಯನ್ಸು 203 ರನ್ ಹೊಡಿತಾರೆ, 204 ರನ್ ಟಾರ್ಗೆಟನ್ನು ಕೊಡ್ತಾರೆ. ಪಂಜಾಬ್ನವರು 19 ಓವರ್ನಲ್ಲಿ 207 ರನ್ನ ಹೊಡೆದು ಗೆಲ್ತಾರೆ. ಇವರು ಒಂದು ಸಲ ಹೇಳ್ತಾರೆ ಪಂಜಾಬ್ನವರು 204 ಹೊಡೆದ್ರು, ಮುಂಬೈನವರು 204 ಹೊಡೆದ್ರು ಅಂತಾರೆ, ಟೈ ಆಯಿತು ಅಂತಾರೆ. ಎರಡನೇ ಸಲ ಹೇಳ್ತಾರೆ ಅವ್ರು 204 ಹೊಡೆದ್ರು, ಇನ್ನೊಂದು ಸಲ ಇವರು 207 ಹೊಡೆದ್ರು ಅಂತ ಹೇಳ್ತಾರೆ. ಮತ್ತು ಸೂಪರ್ ಓವರ್ ಆಗೋಯ್ತು ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಇಡೀ ಮ್ಯಾಚನ್ನು ಮೊದಲಿಂದ ಆಡಿಸೋದ್ರು, ಬೆಳಗಾನ 3:30ವರೆಗೂ ಕುತ್ಕೊಂಡು ನೋಡಿದೆ ನಾನು ಅಂತ ಹೇಳ್ತಾರೆ. ಇವ್ರಿಗೆ ಯಾರು ಎಷ್ಟು ಹೊಡೆದ್ರು ಅಂತಲೇ ಗೊತ್ತಿಲ್ಲ, ಯಾರು ಎಷ್ಟು ರನ್ನಿಂದ ಗೆದ್ದರು ಅಂತಲೂ ಕೂಡ ಗೊತ್ತಿಲ್ಲ. ಆದರೆ ಇಷ್ಟು ದೊಡ್ಡ ಸುಳ್ಳನ್ನು ಮಾಧ್ಯಮಗಳ ಮುಂದೆಗಡೆ ಹೇಳ್ತಾರೆ. ಸೊ ನನಗಂತೂ ಇದನ್ನು ಕೇಳ್ತಾ ಇದ್ರೆ ನಗಬೇಕು ಅಳಬೇಕು ಒಂದು ಗೊತ್ತಿಲ್ಲ. ಯಾಕೆಂದರೆ ನಾವು ಇಂಥವ್ರನ್ನ ಮತ ಹಾಕಿ ಗೆಲ್ಲಿಸಿದ್ದೀವಿ, ಗೆಲ್ಲಿಸ್ಬಿಟ್ಟು ಆಳ್ವಿಕೆ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಇವ್ರನ್ನ ಸಚಿವರು ಶಾಸಕರು ಅಂತ ಅಂದ್ಕೊಂಡಿರ್ತೀವಿ. ಇವರು ಇನ್ನು ಯಾವ ರೀತಿಯಲ್ಲಿ ವ್ಯವಸ್ಥೆನ ನೋಡ್ಕೊತಾರೆ, ವ್ಯವಸ್ಥೆನ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇವಾಗ gruhalakshmi ವಿಚಾರಕ್ಕೆ ಬರ್ತೀನಿ.
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಣ್ಣ ವಿಡಿಯೋ ತುಣುಕನ್ನು ನೋಡ್ಕೊಂಬನ್ನಿ.
ಜೂನ್ ಜುಲೈದು ನೋಡಿ, ಒಂದು ತಿಂಗಳಿಗೆ 2400, 2600 ಈ ರೀತಿ ಇದು ಇರುತ್ತೆ.
ಸ್ನೇಹಿತರೆ, ನೋಡಿದ್ರಲ್ಲ, ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಕೂಡ ಹೇಳಿದ್ದು 2000 ರೂಪಾಯಿನ ಪ್ರತಿ ತಿಂಗಳು ಕೊಡ್ತೀವಿ ಅಂತ. ಅದ್ರ ಪ್ರಕಾರನೇ 21 ಕಂತಿನ ಹಣವನ್ನು ಇದುವರೆಗೂ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಏಪ್ರಿಲ್ ತಿಂಗಳಿನವರೆಗೂ ಕೂಡ 21 ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಅದು ಕೆಲವೊಂದಷ್ಟು ಜನಕ್ಕೆ ಸಿಕ್ಕಿದೆ, ಇನ್ನು ಕೆಲವೊಂದಷ್ಟು ಜನಕ್ಕೆ ಸರಿಯಾಗಿ ಸಿಕ್ಕಿಲ್ಲ. ಅದು ಸೆಕೆಂಡ್ರಿ, ಆ ವಿಚಾರ ಏನೇ ಇರಲಿ ಅದನ್ನು ಆಮೇಲೆ ನೋಡೋಣ. ಈಗ ಏಪ್ರಿಲ್ ತಿಂಗಳಿನ ಹಣ ಕೂಡ ಬಂದಿದೆ. ಇನ್ನು ಮೇ, ಜೂನ್, ಜುಲೈ, ಆಗಸ್ಟ್ 4 ತಿಂಗಳಿನ ಹಣ ಬರಬೇಕಾಗಿದೆ. ಆದರೆ ನಮ್ಮ ಲಕ್ಷ್ಮೀ ಮೇಡಮ್ ಏನಂತ ಹೇಳ್ತಿದ್ದಾರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಏಪ್ರಿಲ್ ತಿಂಗಳಿನ ಹಣ ಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನ. ಇನ್ನು ಮೇ ತಿಂಗಳಿನ ಹಣನೂ ಕೂಡ ಬಿಡುಗಡೆ ಮಾಡಿಲ್ಲ. ಇವರು ಆಗಲೇ ಜೂನ್ ಜುಲೈ ಅಂತ ಹೇಳ್ತಿದ್ದಾರೆ. ಅಂದರೆ ಇವರ ಪ್ರಕಾರ ಒಂದು ಕ್ಯಾಲೆಂಡರ್ನಲ್ಲಿ 12 ತಿಂಗಳು ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ನಮಗೆಲ್ಲ 12 ತಿಂಗಳಿದೆ, ಅದರಲ್ಲಿ ಏಪ್ರಿಲು ಮೇ ಕೂಡ ಇದೆ. ಯಾಕೆಂದರೆ ನಮ್ಮ ಆರ್ಥಿಕ ವರ್ಷ ಪ್ರಾರಂಭವಾಗೋದೇ ಭಾರತದಲ್ಲಿ ಏಪ್ರಿಲ್ ತಿಂಗಳಿನಿಂದ. ಆದರೆ ಇವರು ಪ್ರಾರಂಭದ 2 ತಿಂಗಳುಗಳನ್ನೇ ಬಿಟ್ಬಿಟ್ಟಿದ್ದಾರೆ. ಏಪ್ರಿಲ್ ಮೇನ ಬಿಟ್ಬಿಟ್ಟು ಜೂನ್ನಿಂದ ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಶಾಲಾ ಮಕ್ಕಳಿಗೆ ಸ್ಕೂಲ್ ಶುರುವಾಗೋದು ಜೂನ್ನಿಂದ ಅಲ್ವಾ, ಹಂಗಾಗಿ ಇವರು ಏನೋ ಅದೇ ಗುಂಗಲ್ಲಿ ಜೂನ್ ಜುಲೈ ಅಂತ ಹೇಳ್ತಿದ್ದಾರೆ. ಅಲ್ಲೂ ಕೂಡ 2 ತಿಂಗಳನ್ನು ಬಿಟ್ಟಿದ್ದಾರೆ. ಹಾಗಾಗಿ ನಾನು ಏನಕ್ಕೋಸ್ಕರ ಇದನ್ನು ನಿಮಗೆ ಹೇಳಿದೆ ಅಂತಂದರೆ, ಇವರು ಯಾವ ವಿಚಾರನ ಸತ್ಯ ಹೇಳ್ತಿದ್ದಾರೆ, ಯಾವ ವಿಚಾರನ ಸರಿಯಾಗಿ ಹೇಳ್ತಾ ಇಲ್ಲ, ಯಾವುದ್ರಲ್ಲಿ ಸತ್ಯ ಇದೆ ಯಾವುದು ಸರಿಯಾಗಿಲ್ಲ ಅನ್ನೋದು ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ. ಮತ್ತು ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದರೆ, 2000 ರೂಪಾಯಿ ಕೊಡ್ತೀನಿ ಅಂತ ಹೇಳಿರೋದೇನೋ ಸತ್ಯ, ಆದರೆ ಇವರು ಇವತ್ತು ಹೇಳ್ತಿದ್ದಾರೆ ಒಂದು ತಿಂಗಳಿಗೆ ಒಬ್ಬರಿಗೆ 2400, 2600 ಹೀಗೆಲ್ಲ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇದುವರೆಗೂ ಯಾರಿಗೆ 2400 ರೂಪಾಯಿ ಬಂದಿದೆ, ಯಾರಿಗೆ 2600 ರೂಪಾಯಿ ಬಂದಿದೆ, ದಯವಿಟ್ಟು ನಿಮ್ಗೆ ಯಾರಿಗಾದರೂ ಆ ರೀತಿ ಬಂದಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಈ ಮಾಧ್ಯಮಗಳ ಮುಂದೆ ಮಾತಾಡಬೇಕಾದ್ರೆ ಅದು ಕರ್ನಾಟಕದ ಜನತೆ ನೋಡ್ತಾ ಇರ್ತಾರೆ ಅಂತ ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಬೇಕು. ಇವರು ಕ್ರಿಕೆಟ್ ಆಡದೇ ಇರೋ ಕ್ರಿಕೆಟನ್ನು ಹೆಂಗೆಂಗೋ ಆಡಿದ್ರು ಅಂತ ಹೇಳ್ತಾರೆ. ಒಂದು ಸಲ ಮ್ಯಾಚ್ ಮುಗ್ದಿದೆ, ಇವರು ಮ್ಯಾಚನ್ನೇ ನೋಡಿಲ್ಲ, ಇವ್ರಿಗೆ ಕ್ರಿಕೆಟ್ ಗಂಧನೇ ಗೊತ್ತಿಲ್ಲ ಅನ್ನೋದು ಅವರ ಮಾತಿನಲ್ಲೇ ಅರ್ಥ ಆಗುತ್ತೆ. ಅದು ಓಕೆ, ಆದರೆ ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಕೂಡ ಇರಲಿಲ್ಲ. ಆದರೂ ಕೂಡ ಇಡೀ ಮ್ಯಾಚನ್ನೇ ಮತ್ತೆ ಆಡಿಸೋದು ಅಂತ ಹೇಳ್ತಾರೆ. ಇನ್ನು ಗೃಹಲಕ್ಷ್ಮಿಗೆ ಬಂತು ಅಂತಂದರೆ 2400ರಿಂದ 2600 ರೂಪಾಯಿವರೆಗೂ ಕೊಡ್ತಿದ್ದೀವಿ ಅಂತ ಹೇಳ್ತಾರೆ. ಮತ್ತು ಏಪ್ರಿಲು ಮೇ ತಿಂಗಳಿನ ಹಣವನ್ನು ಕೊಟ್ಟೇ ಇಲ್ಲ, ಅದನ್ನು ಬಿಟ್ಬಿಟ್ಟು ನಾನು ಜೂನ್ ಜುಲೈ ತಿಂಗಳಿನ ಹಣವನ್ನು ಕೊಡ್ತಾ ಇದ್ದೀವಿ, ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ನೀವೇ ಲೆಕ್ಕ ಹಾಕ್ಕೊಳ್ಳಿ, 2023ರ ಜುಲೈ ತಿಂಗಳಿನಲ್ಲಿ ಅರ್ಜಿಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ 2023ರ ಆಗಸ್ಟ್ ತಿಂಗಳಿನಿಂದ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಆಗಸ್ಟ್ 2023ರಲ್ಲಿ ಮೊದಲನೇ ಕಂತಿನ ಹಣ ಬರುತ್ತೆ. ಹಾಗಾದರೆ ಈ ಏಪ್ರಿಲ್ ತಿಂಗಳಿಗೆ ಅದು 21ನೇ ಕಂತಿನ ಹಣ ಆಗುತ್ತೆ. 2025ರ ಏಪ್ರಿಲ್ ತಿಂಗಳಿಗೆ ಅದು 21ನೇ ಕಂತಿನ ಹಣ ಆಗುತ್ತೆ. ಇನ್ನು 22, 23, 24, 25 ಆಗಸ್ಟ್ ತಿಂಗಳಿನವರೆಗೂ ಕೂಡ ಇನ್ನೂ 4 ಕಂತಿನ ಹಣ ಬರಬೇಕಾಗಿದೆ. ಸ್ನೇಹಿತರೆ, ನಾನು ನಿಮ್ಗೆ ಇದನ್ನು ಏನಕ್ಕೋಸ್ಕರ ಹೇಳಿದೆ ಅಂತಂದರೆ, ಇಲ್ಲಿ ವ್ಯವಸ್ಥೆನೇ ಸರಿ ಇಲ್ವೋ ಅಥವಾ ಆ ವ್ಯವಸ್ಥೆನ ನೋಡ್ಕೊಳ್ತಾ ಇರುವಂತಹ ವ್ಯಕ್ತಿಗಳಿಗೆ ಸರಿಯಾಗಿ ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವೋ, ಈ ಕಾರಣಕ್ಕೋಸ್ಕರನೇ ಈ gruhalakshmi ಹಣ ಇದುವರೆಗೂ ಬಿಡುಗಡೆ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಏಕೆಂದರೆ ಸರ್ಕಾರದ ಅಧಿಕಾರಿಗಳು ಹಣವನ್ನು ಕೊಡೋದಕ್ಕೆ ರೆಡಿನೂ ಇರ್ಬೋದು. ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ ಗೊತ್ತಿಲ್ಲ. ಎಲ್ಲನೂ ಉಚಿತ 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 ಅಂತ ಫ್ರೀ ಮಾಡಿದ್ರೆ ಹಣ ಎಲ್ಲಿಂದ ಬರುತ್ತೆ? ಆದಾಯ ಬಂದರೆ ತಾನೇ ಖರ್ಚು ಮಾಡೋಕ್ಕೆ ಸಾಧ್ಯ. ಆದಾಯನೇ ಬರ್ದಲೇ ಎಲ್ಲನೂ ಉಚಿತ ಮಾಡಿದ್ರೆ ಆದಾಯ ಬರಲ್ಲ. ಹಂಗಾಗಿ ಆದ್ರಿಂದನೇ ಹಣನೇ ಇಲ್ವೋ ಅಥವಾ ಹಣ ಇಲ್ಲ ಅಂದರೆ ಅವರು ಬೇರೆ ಕಡೆಯಿಂದ ಸಾಲ ತಂದಾದ್ರೂ ಕೂಡ ಜನಗಳಿಗೆ ಕೊಡ್ಬೋದು, ಈ ಯೋಜನೆಯ ಹಣವನ್ನು ಕೊಡಲೂಬಹುದು. ಅದು ಸೆಕೆಂಡ್ರಿ. ಏನಾದರೂ ಮಾಡ್ಬೋದು. ಸರ್ಕಾರ ಜನತೆಗೋಸ್ಕರ ಏನು ಬೇಕಾದರೂ ಮಾಡೇ ಮಾಡುತ್ತೆ. ಜೊತೆಗೆ ಜನ ಕೂಡ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಆ ದುಡ್ಡಿನಲ್ಲಿ ಏನು ಬೇಕಾದರೂ ಮಾಡ್ಬೋದು. ಆದರೆ ಇವ್ರು ಏನು ಹೇಳ್ತಿದ್ದಾರೆ, ಈಗ ಆಲ್ರೆಡಿ ನಾವು ಏಪ್ರಿಲ್ ಮೇದ ಕೊಟ್ಬಿಟ್ಟಿದ್ದೀವಿ, ಇನ್ನು ಜೂನ್ ಮಾತ್ರ ಕೊಡಬೇಕು ಅಂತ ಅಂದ್ಕೊಂಡ್ರೆ ಅವರು ಅದೊಂದು ಮಾತ್ರನೇ ಕೊಡ್ತಾರೆ. ಅದೇನೋ ಕೊಡೋಂಗಿಲ್ವೇನೋ, ಅದನ್ನು ಯಾವಾಗಲೂ ಕೊಟ್ಟಿರಬಹುದೇನೋ ಅಂತ ಅನ್ಕೊಂಡು ಕೊಡ್ಬೋದು. ಇವರು ಓಪನ್ ಸ್ಟೇಟ್ಮೆಂಟ್ನಲ್ಲೇ ಹೇಳ್ತಿದ್ದಾರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಇವ್ರು ಹೇಳ್ತಿದ್ದಾರೆ. ಅರೆ, ಜನಗಳಿಗಂತೂ ದುಡ್ಡು ಬಂದಿಲ್ಲ, 2 ತಿಂಗಳಿನ ಹಣವನ್ನು ಇನ್ನು ಯಾರು ತಿನ್ಕೊಂಡ್ರೋ ಗೊತ್ತಿಲ್ಲ. ಇವ್ರ ಪ್ರಕಾರ ಹೇಳೋದಾದರೆ ಜೂನ್ ಜುಲೈದಾದರೆ ಇನ್ನು ಏಪ್ರಿಲ್ ಮೇ ತಿಂಗಳಿನ ಹಣವನ್ನು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಮಾಡಿದ್ದಾರೆ ಅದನ್ನು ನಾವು ಕ್ವಶನ್ ಮಾಡಲೇಬೇಕಾಗುತ್ತೆ. ಯಾಕೆ ನಮ್ಗೆ ಅದು ಕೇಳೋದಕ್ಕೆ ರೈಟ್ಸ್ ಇದೆ. ನಮ್ಗೆ ಏಪ್ರಿಲ್ ಮೇ ತಿಂಗಳು ದುಡ್ಡು ಇನ್ನೂ ಬಂದಿಲ್ಲ, ನೀವು ಆಗಲೇ ಜೂನ್ ಜುಲೈ ಅಂತ ಹೇಳ್ತಿದ್ದೀರಾ, ಇನ್ನು 2 ತಿಂಗಳಿನ 4,000 ರೂಪಾಯಿ ಹಣ ಯಾರು ತಗೊಂಡೋದ್ರು, ಏನಾಯಿತು ಅಂತ ನಾವು ಲೆಕ್ಕ ಕೇಳಲೇಬೇಕು. ಅದು ಪ್ರತಿಯೊಬ್ಬರ ಹಕ್ಕು ಕೂಡ. ಸ್ನೇಹಿತರೆ, ನೀವು ನೋಡಿದ್ರಲ್ವ ಇವಾಗ ಲಕ್ಷ್ಮೀ ಮೇಡಮ್ ಅವರು ಯಾವ್ಯಾವ ವಿಚಾರಗಳನ್ನ ಯಾವ ರೀತಿ ಹೇಳ್ತಾರೆ, ಎಲ್ಲದರಲ್ಲೂ ಕೂಡ ಹಸಿ ಹಸಿ ಸುಳ್ಳುನೇ ಹೇಳ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ದುಡ್ಡು, ಈ gruhalakshmi ಯೋಜನೆಯ ದುಡ್ಡು ಯಾವ ತಿಂಗಳಿನ ಕಂತು ಬಂದಿದೆಯೋ, ಯಾವ ತಿಂಗಳಿನ ಕಂತು ಬಂದಿಲ್ವೋ, ಸೊ ಇನ್ನು ಮುಂದಕ್ಕೆ ಯಾವಾಗ ಬರುತ್ತೋ ಬರಲ್ವೋ ಒಂದೂ ಗೊತ್ತಿಲ್ಲ. ಸೊ ಒಟ್ಟಾರೆಯಾಗಿ ಈಗ ಸೆಪ್ಟೆಂಬರ್ ತಿಂಗಳು ಪ್ರಾರಂಭವಾಗಿದೆ. ಈ ಸೆಪ್ಟೆಂಬರ್ ತಿಂಗಳಿನ ದುಡ್ಡನ್ನು ಈ ತಿಂಗಳ ಅಂತ್ಯದವರೆಗೂ ಕೂಡ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದುವರೆಗೂ ಇನ್ನು ಉಳಿದಿರುವಂತಹ ಬಾಕಿ 4 ತಿಂಗಳಿನ 8,000 ರೂಪಾಯಿ ಹಣವನ್ನು ಜಮೆ ಮಾಡಿದ್ರೆ ಸಾಕು. 4 ತಿಂಗಳಿನ ಹಣವನ್ನು ಇವ್ರ ಕೈಯಲ್ಲಿ ಹಾಕೋಕ್ಕಾಗ್ತಿಲ್ಲ ಅಂತಂದರೆ ಇನ್ನೇನು ಹೇಳೋದು. ಕೇಂದ್ರ ಸರ್ಕಾರದಿಂದ 4 ತಿಂಗಳಿಗೆ ಒಂದು ಕಂತಿನಂತೆ ಹಾಕ್ತಾರೆ, ಅದನ್ನು ಸರಿಯಾದ ಸಮಯಕ್ಕೆ ಹಾಕ್ತಾರೆ, 1-2 ದಿನ ಹೆಚ್ಚು ಕಡಿಮೆ ಆಗ್ಬೋದು. ಇವರು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿಬಿಟ್ಟು 4 ತಿಂಗಳಾದರೂ ಇನ್ನೂ ದುಡ್ಡು ಕೊಟ್ಟಿಲ್ಲ. ಅಂದರೆ 4 ತಿಂಗಳಿನ ಹಣ ಬಂದಿಲ್ಲ. ಮಧ್ಯದಲ್ಲಿ 2 ತಿಂಗಳು ಗ್ಯಾಪ್ ಆಗುತ್ತೆ, ಆಮೇಲೆ 1 ತಿಂಗ್ಳದ್ದು ಹಾಕ್ತಾರೆ, ಇನ್ನೊಂದು ತಿಂಗಳು ಪೆಂಡಿಂಗ್ ಇರುತ್ತೆ, ಮತ್ತೆ 2 ತಿಂಗಳು ಗ್ಯಾಪ್ ಆಗುತ್ತೆ, 1 ತಿಂಗ್ಳದ್ದು ಹಾಕ್ತಾರೆ. ಅವಾಗ ಟೋಟಲಾಗಿ 2 ತಿಂಗಳು ಪೆಂಡಿಂಗ್ ಆಗಿರುತ್ತೆ. ಈ ಥರ ಆಗಿ ಆಗಿ ಇದುವರೆಗೂ 4 ತಿಂಗಳಿನ 4 ಕಂತಿನ ಹಣ ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಅದು ಯಾವಾಗ ಬರುತ್ತೆ ಅಂತ ಕಾದು ನೋಡೋಣ. ಸ್ನೇಹಿತರೆ, ನಾನು ನಿಮಗೆ ಇದ್ರ ಬಗ್ಗೆ ಸ್ವಲ್ಪ ತಿಳಿಸೋಣ. ನೀವು ಕೆಲವೊಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಇನ್ನು ಕೆಲವೊಂದಷ್ಟು ಜನಕ್ಕೆ ಎಲ್ಲಿ ಏನು ಮಿಸ್ಟೇಕ್ ಆಗ್ತಿದೆ, ಎಲ್ಲಿ ಎಡವಟ್ಟಾಗ್ತಿದೆ ಅನ್ನೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಒಂದು ವಿಡಿಯೋನ ಮಾಡಿದ್ದು. ಖಂಡಿತ ಸ್ನೇಹಿತರೆ, ಅದ್ರ ಬಗ್ಗೆ ಅಪ್ಡೇಟ್ಸ್ ಏನಾದರೂ ಬಂದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಸೊ ಇದ್ರ ಬಗ್ಗೆ ಅಪ್ಡೇಟ್ಸ್ಗಳು ಬೇಕಂದರೆ ಪ್ರತಿನಿತ್ಯ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ಕೂಡ ತಪ್ಪದೆ ವಿಡಿಯೋ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.